ಬಂಧಿಸಿ, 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 ಬಂಧಿಸಿ! ನಾಡದ್ರೋಹಿ MES ಗೂಂಡಗಳಿಗೆ, ನಾಡದ್ರೋಹಿ MES ಗೂಂಡಗಳಿಗೆ, ನಾಡದ್ರೋಹಿ MES ಗೂಂಡಗಳಿಗೆ, ಕನ್ನಡದ್ರೋಹಿ MES ಗೂಂಡಗಳಿಗೆ ನಿಷೇಧಿಸಿ, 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 ನಿಷೇಧಿಸಿ.
ಇವತ್ತೇನು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದಿಂದ ನಡೀತಾ ಇದೆ ಹೋರಾಟ. ಈ ಹೋರಾಟದ ಒಂದು ವಿಚಾರವೇನೆಂದರೆ, ಮೊನ್ನೆ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ನಡೆಯುತ್ತಿದ್ದ ಒಂದು ವಿಜೃಂಭಣೆಯ ರಾಜ್ಯೋತ್ಸವದ ಮೆರವಣಿಗೆಯಲ್ಲಿ ಕನ್ನಡ ಪರ ಹೋರಾಟ ಸಂಘಟನೆಗಳು ಎಲ್ಲರೂ ಒಗ್ಗೂಡಿ ಕಾರ್ಯಕ್ರಮವನ್ನು ರೂಪಿಸಿದ ಸಂದರ್ಭದಲ್ಲಿ MES ಗೂಂಡಾಗಳು ನಮ್ಮ ಒಂದು ಕಾರ್ಯಕರ್ತ, ಕನ್ನಡ ಪರ ಹೋರಾಟಗಾರರು ಹಾಗೂ ಕನ್ನಡದ ಅಭಿಮಾನಿಗಳನ್ನ ಇಲ್ಲ ಸಲ್ಲದೆ ಸದ್ದು ಮಾಡಿ ಅವರಿಗೆ ಚಾಕು ಇರ್ತದೆ ಅಂತ ಒಂದು ಮಾರಣಾಂತಿಕ ಹಲ್ಲೆಯನ್ನು ನಡೆಸಿರುತ್ತಾರೆ. ಆ ಒಂದು MES ಗೂಂಡಾಗಳನ್ನ ಇವತ್ತಿನವರೆಗೂ ಇವತ್ತು ಈ ಒಂದು ಸರ್ಕಾರ ಬಂಧಿಸಿಲ್ಲ. ಇವತ್ತು ಕನ್ನಡಿಗರಿಗೆ ಅಲ್ಲಿ ಬೆಳಗಾವಿಯಲ್ಲಿ ರಕ್ಷಣೆ ಇಲ್ಲ. ಇವತ್ತು ದಿನ MES ಗೂಂಡಾಗಳ ಉಪಟಳ ಜಾಸ್ತಿ ಆಗ್ತಾ ಇದೆ. ಇದೇ ರೀತಿ ಮುಂದುವರೆದ್ರೆ ಮುಂದೊಂದು ದಿನ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡ ಪರ ಸಂಘಟನೆಗಳು ಈ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ. ಆದಷ್ಟು ಬೇಗ MES ಪುಂಡರನ್ನ ಸರ್ಕಾರ ಬಂಧಿಸಿ ಅವರ ಮೇಲೆ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಬೇಕು. ಹಾಗೂ ಕನ್ನಡಿಗರಿಗೆ ಆಗಿರುವಂತ ಅಲ್ಲಿ ಒಂದು ನಡೆದಿರುವಂತಹ ಘಟನೆಗಳ ಬಗ್ಗೆ ದಯವಿಟ್ಟು ಸರ್ಕಾರ ಗಮನ ಹರಿಸಿ, ಅಲ್ಲಿ ಯಾರ್ಯಾರಿಗೆ ಒಂದು ಅಪಘಾತಗಳಾಗಿದೆ, ಅವ್ರಿಗೆ ತೊಂದರೆಗಳಾಗಿದೆ, ಚಾಕು ಇರಿತ ಆಗಿದೆ, ಅವ್ರಿಗೆಲ್ಲರಿಗೂ ಸರ್ಕಾರವೇ ಅವರಿಗೆ ಹಣವನ್ನು ಭರಿಸಿ ಅವರ ಚಿಕಿತ್ಸೆ ಎಲ್ಲ ವೆಚ್ಚವನ್ನು ಭರಿಸಬೇಕಾಗಿ ಸರ್ಕಾರದಲ್ಲಿ ಇವತ್ತು ನಾವು ಆಗ್ರಹಿಸಿದ್ದೇವೆ. ಒಂದು ವೇಳೆ ಸರ್ಕಾರ ಏನಾದರೂ ಅಲ್ಲಿ ಕನ್ನಡಿಗರಿಗೆ ಇದೇ ತೊಂದರೆಗಳಾದ್ರೆ ನಾವು ಬೆಳಗಾವಿಯಲ್ಲಿ ಒಂದು ಹೋರಾಟ ಮಾಡಬೇಕಾಗ್ತದೆ. ಇದು ಸರ್ಕಾರಕ್ಕೆ ಎಚ್ಚರಿಕೆ. ದಯವಿಟ್ಟು ಸರ್ಕಾರದೆಲ್ಲ ಮನಗಂಡು ಆದಷ್ಟು ಬೇಗ ಕನ್ನಡಿಗರ ಸೂಕ್ತ ಸ್ಥಾನಮಾನ ಕೊಡಬೇಕು. ಅಲ್ಲಿ MES ಗುಂಡರಿಗೆ ಯಾವುದೇ ಒಂದು ಪರ್ಮಿಷನ್ ಅಥವಾ ಅನುಮತಿ ಇಲ್ಲದೆ ಇದ್ರೂ ಅವರು ಸರ್ಕಾರವನ್ನೇ ಎದುರಿಸುವಂತ ಮಟ್ಟದಲ್ಲಿ ಅಲ್ಲಿ ಹೋಗಿ ಹೋರಾಟಗಳು ಮಾಡ್ತಾರೆ, ಕಪ್ಪು ಧ್ವಜ ಪ್ರದರ್ಶನ ಮಾಡ್ತಾರೆ, ಕರಾಳ ದಿನ ಅಂತ ಆಚರಣೆ ಮಾಡ್ತಾರೆ. ಅವರಿಗೆ ನಾಚಿಕೆ ಆಗಬೇಕು. ಅಲ್ಲಿರುವಂತ ಒಂದು ರಾಜಕಾರಣಿಗಳಿಗೆ, ಇಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಷ್ಟೇ, ಉಪಮುಖ್ಯಮಂತ್ರಿಗಳು ಅಷ್ಟೇ, ನಮ್ಮ ತಾಲೂಕು ಶಾಸಕರಿಗೂ ನಾಚಿಕೆ ಆಗಬೇಕು. ಇಂಥ ಒಂದು MES ಗೂಂಡಾಗಳನ್ನು ಇವತ್ತು ಬೆಳೆಸ್ಕೊಂಡಿದ್ದಾರೆ ಅಲ್ಲಿ. ಈ ಸರ್ಕಾರ ಇವತ್ತು ಎಚ್ಚೆತ್ತಬೇಕು. ಸಿದ್ದರಾಮಯ್ಯ ಅವರು ಕನ್ನಡ ಪರದ ಹಲವಾರು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ, ಆ ಸ್ವಾಗತ ಮಾಡ್ತೀವಿ. ಆದ್ರೆ ಈ ಒಂದು MES ಗೂಂಡಾಗಳು ಇವತ್ತವರೆಗೂ ಮಟ್ಟ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ? ಸಿದ್ದರಾಮಯ್ಯನವರು, ಮುಖ್ಯಮಂತ್ರಿಗಳು ದಯವಿಟ್ಟು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಈ ಒಂದು ಏನಿದೆ ಉಕ್ಕಳ, ಈ ಒಂದು MES ಗೂಂಡಾಗಳು, ಈ ನಾಡ ದ್ರೋಹಿಗಳನ್ನ ಆದಷ್ಟು ಬೇಗ ಬಂಧಿಸಿ ಅವರಿಗೆ ಉಗ್ರವಾದ ಶಿಕ್ಷೆ ಕೊಡಬೇಕು. ಮುಂದಿನ ದಿನಗಳಲ್ಲಿ MES ಅನ್ನೋ ಒಂದು ಬಳಕೆಯನ್ನು ಮಳಿಬಾರ್ದು.
ಎಲ್ಲೂ ಮಳಿಬಾರ್ದು, ಆ ರೀತಿಯ ಮಟ್ಟ ಹಾಕಬೇಕು ಸರ್ಕಾರ ಆಗ್ರಹ ಮಾಡ್ತೀವಿ. ಒಂದು ವೇಳೆ ಈ MES ಗುಂಡಗಳು ಇದೇ ರೀತಿ ಅವರ ಗುಂಡಾವರ್ತನೆಯನ್ನ ಮುಂದುವರಿಸಿದ್ರೆ ಮುಂದಿನ ಕರ್ನಾಟಕ ರಾಜ್ಯಾದ್ಯಂತ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕನ್ನಡಪರ ಹೋರಾಟಗಾರರು ಹಾಗೂ ಎಲ್ಲ ಕನ್ನಡಪರ ಹೋರಾಟಗಾರರು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸರ್ಕಾರ ಇದನ್ನು ಮನಗಂಡು ಆದಷ್ಟು ಬೇಗ ಅವ್ರನ್ನ ಬಂಧಿಸಬೇಕಾಗಿ ಸರ್ಕಾರದಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.